ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅಕ್ಷತಾ. ನಾನು ಯೂಟ್ಯೂಬಿಂದ ಒಂದು ವಿಡಿಯೋ ನೋಡಿದ್ದೇನೆ. ಎಂತ ಅಂದ್ರೆ ಅದರಂಗೆ ಬೀಟರ್ ಇಲ್ಲದೆ ಮತ್ತೆ ಮಿಕ್ಸಿ ಇಲ್ಲದೆ ಹೇಗೆ ಬೆಣ್ಣೆ ತೆಗೆಯುವುದು ಅಂತ ನಾನು ಅದನ್ನ ಕಂಡೆ ಆಯ್ತಾ, ನಂಗೆ ಇಷ್ಟ ಆಯ್ತು. ಇದನ್ನ ಇದನ್ನೊಂದು ಟ್ರೈ ಮಾಡಿದ್ರೆ ಹೆಂಗೆ ಅನ್ಕಂಡು ಹೇಳಿ ಎನ್ಸ್ದೆ. ಮತ್ತೆ ನಾವು ಯಾವಾಗ್ಲೂ ಸಮೇತ ಹಾಲನ್ನ ಕೆನೆ ತೆಗೆದಿಟ್ಟಿರ್ತೇವೆ, ಅಂದ್ರೆ ಇದಕ್ಕೋಸ್ಕರ, ಅದಕ್ಕೆ ಬೆಣ್ಣೆ ಮಾಡ್ಲಿಕ್ಕೋಸ್ಕರ. ಕಾಂಬ ಟ್ರೈ ಮಾಡುವ ಈ ಸಲ ಇದನ್ನೇ ಮಾಡಿ ಕಾಂಬ ಅಂತೇಳಿ ಹೇಳಿ ಎನ್ಸಿದೆ. ಅದಕ್ಕೋಸ್ಕರ ನಾ ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಒಂದ್ಸಲ ನಿಮ್ಗೆ ತೋರಿಸ್ತೆ ಹೆಂಗಿತ್ತಂತ.
ಇದಕ್ಕೆ ಬೇಕಾಗಿರೋದು ಖಾಲಿ ಹಾಲಿನ ಕೆನೆ. ಈ ಹಾಲಿನ ಕೆನೆನ ನಾನು ಒಂದು ನಾವ್ ಯಾವಾಗ್ಲೂ ತೆಗ್ದಿಡತ್ತು, ಇದೊಂದು ಹತ್ತ ಹತ್ತು ದಿನದ್ದು ಕೆನೆ ಇರ್ಬೋದು ಸಾಧಾರಣ, ಒಂದು ಹತ್ತು ದಿನದ್ದು ಕೆನೆ, ಹಾಲಿನ ಕೆನೆ ಒಂದು ಸ್ಪೂನ್ ಅಷ್ಟೇ ಇದ್ರೆ ಸಾಕಾಗತ್ತೆ. ನಾನ್ ಟ್ರೈ ಮಾಡ್ತಿರು, ನಾ ಈ ಮುಂಚೆ ಯಾವತ್ತೂ ಸಮೇತ ಈ ಈ ಮೆಥಡ್ ಅನ್ನ ಯೂಸ್ ಮಾಡಿಲ್ಲ. ನಾವು ಒಂದೇ ಮಿಕ್ಸಲ್ಲಿ ಮಾಡ್ತೇವೆ, ಇಲ್ಲ ಅಂದ್ರೆ ಕುಡುಗೋಲಿಂದ ಕಡ್ದು ಮಾಡ್ತೇವೆ, ಆ ಟೈಪ್ ಮಾಡ್ತಿದ್ದದ್ದು. ಈ ಸಲ ಇದೊಂದು ಮಾಡಿ ಕಾಂಬ ಅಂತ ಎಣಿಸಿಕೊಂಡು ಮಾಡುದು. ಕಾಂಬ ಹೆಂಗ್ ಬರುತ್ತಂತ ಹೇಳಿ ಹೇಳಿ ಕಾಂಬ. ಫ್ಲಾಫ್ ಆದ್ರೆ ಫ್ಲಾಫು, ಹಿಟ್ಟಾದ್ರೆ ಹಿಟ್ಟು.
ಇವಾಗ ಫಸ್ಟಿಗೆ ಏನ ಮಾಡುವ ಅಂದ್ರೆ, ಈ ಹಾಲಿನ ಕೆನೆ ಎಲ್ಲ ಇದೆಯಲ್ಲ ನಾವು ತೆಕ್ಕೊಂಡಿರೋದು, ಆ ಹಾಲಿನ ಕೆನೆ ಎಲ್ಲ ಒಂದು ದೊಡ್ಡ ಪಾತ್ರಕ್ಕೆ ಹಾಕುವ.
ಹಿಂಗ ಹಾಕ್ರೆ ಇದು ಗಟ್ಟಿ ಗಟ್ಟಿ ಇರುತ್ತೆ, ಸ್ವಲ್ಪ ಕಂಡು ಹಾಕ್ಬೇಕು.
ನಾವು ಇದನ್ನ ಈ ಹಾಲಿನ ಕೆನೆ ಎಲ್ಲ ಇಟ್ಕೊಂಬ. ಇದಕ್ಕೆ ಮಧ್ಯ ಮಧ್ಯದಲ್ಲ ಎಂತ ಮಾಡಿದೆ ಅಂದ್ರೆ, ಹಾಲಿನ ಹೆಪ್ಪಲ್ಲ, ಸಾರಿ, ಮೊಸರಿದ್ದು ಹೆಪ್ಪು. ಹಾಗೆ ಮಾಡೋದ್ರಿಂದ ಸ್ವಲ್ಪ ಇದ್ರದ್ದು ಲೈಫ್ ಜಾಸ್ತಿ ಇರುತ್ತೆ ಅಷ್ಟೇ, ಮತ್ತೆಂತ ಡಿಫ್ರೆನ್ಸ್ ಆಗುದಿಲ್ಲ. ಕೆಲವರು ಹಾಕುದಿಲ್ಲ, ಆದ್ರೆ ಹಾಕ್ರೆ ಒಳ್ಳೇದು.
ಫ್ರಿಜ್ಜಲ್ಲಿ ಎಲ್ಲ ಒಟ್ಟಿಗೆ ಹಾಕೊಂಡು ಲಾಯ್ಕ್ ಮಾಡಿ ಸ್ವಲ್ಪ ಹೀಗೆ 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 ಮಾಡ್ಲಿ, ಸ್ವಲ್ಪ ಫ್ರೈ ಹಿಂಗೆ ಮಾಡುವ.
ಫ್ರಿಜ್ಜಲ್ಲೇ ಇಟ್ಟಿದ್ದು
ನಾ ಮಾಡ್ತೈತೆ ಅಷ್ಟು ತನಕ. ಕರೆಕ್ಟ್ ಬೀಟ್ ಮಾಡ್ತಿರ್ಬೇಕು, ಕರೆಕ್ಟ್ ಬೀಟ್ ಮಾಡ್ತಿರ್ಬೇಕು.
ಇದನ್ನ ಹೀಗೆ ಹೀಗೆ ಬೀಟ್ ಮಾಡ್ತಾ ಇರೋದ್ರಿಂದವೇ ಬೆಣ್ಣೆ ಬಪ್ಪುದು. ಅದಕ್ಕೆ ನಾವು ಲೈಕ್ ಮಾಡಿ ಬೀಟ್ ಮಾಡ್ತೇವೆ. ಈಗ ನಾವು ಎಂತ ಹಿಂಗ್ ಹಿಂಗ್ ಬೀಟ್ ಮಾಡ್ತಾ ಇರುವಾಗ ನಿಮ್ಗೆ ಮಾಡ್ತಾ ಮಾಡ್ತಾನೆ ಗೊತ್ತಾಗ್ತು ಅಂದ್ರೆ ಇದು ಬೆಣ್ಣೆ ಆಗ್ತಿದೆ ಅಂತ ಹೇಳಿ ಹೇಳಿ. ಈಗ ನೋಡಿ, ಇವ ಅವಾಗ ನಾನು ಮಾಡ್ಬೇಕಿದ್ರೆ ಹೆಂಗೆ ಇತ್ತು, ಇದ್ರ ಈಗ ಇದ್ರದ್ದು ಟೆಕ್ಸ್ಚರ್ ಕಾಣಿ, ಫುಲ್ ಡಿಫ್ರೆನ್ಸ್ ಗೊತ್ತಾಗುತ್ತೆ. ಇಲ್ಲಿ ದಪ್ಪ ದಪ್ಪ ಏನಿದೆಯಲ್ಲ ಇದೇ ಆಕ್ಚುಲಿ ನಿಜವಾದ ಬೆಣ್ಣೆ. ಇದನ್ನ ನೀಟ್ ಮಾಡಿ ಹೀಗೆ ಬೀಟ್ ಮಾಡ್ತಾ ಇರ್ಬೇಕು. ಒಂದು ಒಂದು ಟೆನ್ ಮಿನಿಟ್ಸ್ ಅಂತೂ ನೀವು ಬೀಟ್ ಮಾಡ್ಬೇಕಾಗತ್ತೆ ಅನ್ಕೊಳ್ತೇನೆ. ಸ್ವಲ್ಪ ಬೀಟ್ ಮಾಡ್ ಇಲ್ಲಿ ಇಲ್ಲಿ ನೋಡಿ, ಇವಾಗ ವೈಟ್ ವೈಟ್ ಕಲರ್ದು ಇದನ್ನ ಇದನ್ನ ಬಿಟ್ಟು ಇದ್ರಂಗ ಒಂದ್ ಸ್ವಲ್ಪ ಹಾಲಿನ ಕಲರ್ ಕಾಣಿಸುತ್ತೆ. ಈಗ ಹಾಲಿನ ಕಲರ್ಗೂ ಬೆಣ್ಣೆದ ಕಲರಿಗೂ ವ್ಯತ್ಯಾಸ ಇರುತ್ತಲ್ಲ, ಅಲ್ಲಿ ಇಲ್ಲಿ ಕಾಣಿಸುತ್ತೆ. ಇದು ಆಕ್ಚುಲಿ ಮೆಥಡ್ ಈಸಿ ಇದೆ, ಅಂದ್ರೆ ಸ್ವಲ್ಪ ನೀವು ಮಾಡ್ಬೇಕಾಗತ್ತೆ. ಈಗ ಈಸಿಯಲ್ಲಿ ಆಗ್ಬೇಕಂದ್ರೆ ಮಿಕ್ಸಿಯಲ್ಲಿ ಮಾಡ್ಬೋದು. ನಾನು ಇದೊಂದು ಹೆಂಗ್ ಆಗ್ತೋ ಅಂತೇಳಿ ಹೇಳಿ ಕಾಣ್ಕಂತೇಳಿ ಹೇಳಿ ಮಾಡ್ತಿರ್ಬೋದು. ಹಂಗಾಗಿ ನಾನು ಇದು ಮಾಡಿ
ಒಳ್ಳೆ ರೀತಿಯಲ್ಲಿ ಬೀಟ್ ಮಾಡಿ ಇದೀಗ ಈ ತರ ಆಗಿದೆ. ನಾನು ಹಾಕ್ಬೇಕಿದ್ರೆ ಇದು ಈ ತರ ಇರ್ಲಿಲ್ಲ, ಇವಾಗ ನೋಡಿ ಇದು ಈ ತರ ಆಗಿದೆ.
ಬರುವಾಗ ಸ್ವಲ್ಪ ಐಸ್ ನೀರ್ ಹಾಕುವ. ಐಸ್ ನೀರ್ ಹಾಕಿದ್ರೆ ಸ್ವಲ್ಪ ಬೇಗ ಬರ್ತತ್ತು.
ಇವಾಗ ನೋಡಿ, ಇವಾಗ ಹಾಲು ಅಂದ್ರೆ ಮಜ್ಜಿಗೆ ಬೇರೆ ಆಯ್ತು, ಬೆಣ್ಣೆನೆ ಬೇರೆ ಆಯ್ತು. ಬೆಣ್ಣೆ ಎಲ್ಲ ಒಂದ್ ಕಡೆ ಲೈಕ್ ಮಾಡಿ ಆ ಎಂತ ಮುದ್ದೆ ಮುದ್ದೆ ಏನಿಲ್ಲ, ಬೀಟ್ ಮಾಡ್ತಾ ಇರ್ಬೇಕು ಮಾತ್ರ, ನಾವು ಬೀಟ್ ಮಾಡೋದನ್ನ ನಿಲ್ಲಿಸಬಾರ್ದು. ಇವಾಗ ನೋಡಿ, ಐಸ್ ನೀರ್ ಹಾಕಿದ ತಕ್ಷಣ ಬೇಗ ಬೆಣ್ಣೆ ಬಿಡ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಇದ್ ನೋಡಿ, ಇದು ಇದೆಲ್ಲ ಎಂತ ಮಜ್ಜಿಗೆ ಅಂಶ ಏನಿತ್ತಲ್ಲ ಇದ್ರಲ್ಲಿ, ಅದು ಇದೆಲ್ಲ ಬೆಣ್ಣೆ. ಇದೊಂದು ಈಸಿ ಮೆಥಡ್ ನಿಜವಾಗಿ. ನಾನ್ ಫಸ್ಟ್ ಟೈಮ್ ಮಾಡೋದು ಆಕ್ಚುಲಿ, ನಂಗೆ ಇಷ್ಟ ಆಯ್ತು. ಇದು ರಗಳೆ ಇಲ್ಲ ಸ್ವಲ್ಪ, ಮತ್ತೆ ನೀಟಂಗಾತ್ತು. ಮಿಕ್ಸಿ ಎಲ್ಲ ಅಂದ್ರೆ ತೊಳುದು ಬಂಗ, ಅದು ಎಡಕೆ ಎಡ್ಕ ಎಡ್ಕಂಗೆಲ್ಲ ಹಿಡ್ಕೊಂಡ್ರೆ ಕಷ್ಟ ಆಯ್ತು. ಮತ್ತೆ ಅರ್ಧ ವಿಷಯ ಅದ್ರಂಗೆ ಹೊತ್ತು ಇದ್ರಂಗೆಲ್ಲ ನೀಟ್ ಮಾಡ್ಕೊಳ್ಳಕ್. ಯಾರು ಟ್ರೈ ಮಾಡೋರಿದ್ರೆ ನಾನು ಸಜೆಸ್ಟ್ ಮಾಡ್ತೇನೆ, ಮಾಡುದಿದ್ರೆ ಮಾಡ್ಬೋದು. ಇದು ನೋಡಿ, ಇದಿಷ್ಟು ಬೆಣ್ಣೆ ಕಾಮತ್ತಿಗೆ ಮಸ್ತ್ ಖುಷಿ ಆಗ್ತದೆ. ಇವಾಗ ನೋಡಿ, ಆಲ್ಮೋಸ್ಟ್ ಆಲ್ ಆಯ್ತು. ಇದು ಇಷ್ಟೇ ಬೆಣ್ಣೆ ಬರ್ಲಿಕ್ಕೆ ನಾನು ಎಷ್ಟು ದಿನದಿಂದ ಇದ್ರದ್ದು ಹಾಲು ಕೆನೆ ಎತ್ತಿಡ್ತಿದ್ದೆ, ಇದನ್ನೆಲ್ಲ ಅವಾಗ ಅವಾಗ ಮಾಡ್ಕೊಳ್ತಾ ಇದ್ರೆ ಇದು ಇದು ನೋಡಿ, ಇದನ್ನ ನಾವು ಅಂಗಡಿಯಲ್ಲಿ ತಗೊಳ್ಳೋದಾದ್ರೆ ಇಷ್ಟಕ್ಕೆ ಒಂದು ಇನ್ನೂರರಿಂದ ನಾನ್ನೂರು ರೂಪಾಯಿ ಇರ್ಬೋದೇನೋ, ನಂಗೂ ಗೊತ್ತಿಲ್ಲ. ಒಂದು ಇನ್ನೂರು ರೂಪಾಯಿದು ಗ್ಯಾರಂಟಿ ಇತ್ತು. ಮತ್ತೆ ಇದ್ರಲ್ಲಿ ಆಗುವ ತುಪ್ಪಕ್ಕೂ ಸಮೇತ ಅಷ್ಟೇ ರೇಟ್ ಇರತ್ತು. ಅದೇ ನಾವು ಹಾಲನ್ನ ಕೆನೆಯನ್ನ ಎತ್ತಿ ಇಟ್ಕೊಂಡು ನಮ್ಮಷ್ಟಕ್ಕೆ ನಾವು ಸ್ವಲ್ಪ ಟೈಮ್ ಅನ್ನ ಇನ್ವೆಸ್ಟ್ ಮಾಡ್ರೆ ಇಷ್ಟು ಒಳ್ಳೆ ಮಾಡಿ ಹೆಲ್ದಿಯಾಗಿ ನಾವೇ ಮನೆಯಲ್ಲೇ ನಮ್ಗೆ ಹೇಗ್ ಬೇಕು ಹಾಗೇನೆ ನಾವು ಬೆಣ್ಣೆ ತಯಾರು ಮಾಡ್ಕೊಳ್ಬಹುದು. ಬೆಣ್ಣೆ ಎಲ್ಲ ಆರೋಗ್ಯಕ್ಕೆ ತುಂಬಾ ಒಳ್ಳೆ, ಇದರಿಂದ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಉಂಟು. ಮತ್ತೆ ಡಾಕ್ಟರ್ ಎಲ್ಲ ಇದನ್ನೇ ಸಜೆಸ್ಟ್ ಮಾಡ್ತಾರೆ ಆಕ್ಚುಲಿ, ಹೆಲ್ತಿಗೆಲ್ಲ ತುಂಬಾ ಒಳ್ಳೇದು. ಅಂದ್ರೆ ನಾವು ಇದನ್ನ ಎಣ್ಣೆ ತರನು ಯೂಸ್ ಮಾಡ್ಕೊಳ್ಬೋದು, ಅಂದ್ರೆ ಒಗ್ಗರಣೆ ಹಾಕ್ಲಿಕ್ಕೆಲ್ಲ ಯೂಸ್ ಮಾಡ್ಕೊಳ್ಬೋದು. ನಾವು ನಾ ಮಾಡ್ಕೊಳ್ಳಲ್ಲ, ಅದಕ್ಕೆ ಹೇಳದ್ ನಾನು. ಆ, ಮತ್ತೆ ಇದನ್ನ ಕಾಸಿ ತುಪ್ಪ ಮಾಡ್ರೆ ದೇವರಿಗೆ ದೀಪ ಹಚ್ಲಿಕ್ಕಿರ್ಬೋದು, ತುಪ್ಪದಿಂದ ಮಾಡುವಂತ ಸಿಹಿ ತಿಂಡಿಗಳಿರ್ಬೋದು. ಬೆಣ್ಣೆಯಿಂದ ಎಂತೆಂತ ಒಂದು ಹೆಲ್ತ್ಗೆ ಬೆನಿಫಿಟ್ಸ್ ಇದೆ ಅಂತೇಳಿ ಹೇಳಿದ್ರೆ, ವಿಟಮಿನ್ ಎ ಇದೆ ಇದರಲ್ಲಿ, ವಿಟಮಿನ್ ಇ ಇದೆ ಇದರಲ್ಲಿ, ವಿಟಮಿನ್ ಡಿ ಡಿ ಸಮೇತ ಇದೆ.
ಡಿ.
ವಿಟಮಿನ್ ಎ ಯಾವ್ದಕ್ಕೆಲ್ಲ ನಮ್ಮ ಹೆಲ್ತ್ಗೆ ಒಳ್ಳೇದಾಗ್ತದೆ ಅಂದ್ರೆ, ವಿಟಮಿನ್ ಎ ನಮ್ಮ ತ್ವಚೆಯ ರಹ ಇದು ಸ್ಕಿನ್ ಕೇರಿಗೆ ತುಂಬಾ ಒಳ್ಳೆ ಉಪಯೋಗವಾಗುವಂತದ್ದು. ಮತ್ತೆ ವಿಟಮಿನ್ ಇ ಬಂದ್ಬಿಟ್ಟು ನಮ್ಮ ಹೃದಯದ ಪೋಷಣೆ ಮಾಡುತ್ತೆ. ಅಂದ್ರೆ ನಮ್ ಈಗ ಈಗೆಲ್ಲ ನೋಡ್ತಿರ್ಬೋದು, ಆಲ್ಮೋಸ್ಟ್ ಆಲ್ ಎಲ್ಲ ನಂಗೆ ಹಾರ್ಟ್ ಅಟ್ಯಾಕ್ ಆಯ್ತು, ನಂಗೆ ಅದಾಯ್ತು, ನಂಗೆ ಇದಾಯ್ತು ಅಂತೇಳಿ ಹೇಳಿ ಎಲ್ಲ ಹೇಳ್ತಾರೆ. ಅವರೆಲ್ಲ ಏನ್ ಮಾಡ್ಬೇಕಂದ್ರೆ, ಆದಷ್ಟು ನಮ್ಮ ಆರೋಗ್ಯ ಕ್ರಮದಲ್ಲಿ ನಾವು ಬೆಣ್ಣೆಯನ್ನ ಆದಷ್ಟು ಯೂಸ್ ಮಾಡ್ಕೊಳ್ಳಿಕ್ಕೆ ಟ್ರೈ ಮಾಡ್ಬೇಕು. ಅಂದ್ರೆ ಬೆಣ್ಣೆಯಿಂದ ಏನಾದ್ರೂ ಮಾಡ್ಕೊಂಡು ತಿನ್ನುವಂತದ್ದು ಇರ್ಬೋದು, ಅದೆಲ್ಲ ಮಾಡುದ್ರಿಂದ ನಮ್ಮ ಹೃದಯದ ಆರೋಗ್ಯ ಸಹ ಒಳ್ಳೇದ್ರಲ್ಲಿರುತ್ತೆ. ಮತ್ತೆ ವಿಟಮಿನ್ ಡಿ, ಬೆಣ್ಣೆಯಲ್ಲಿ ವಿಟಮಿನ್ ಡಿ ಅಂಶ ಇರುವುದ್ರಿಂದ ಇದು ನಮ್ಮ ಮೂಳೆಯ ಆರೋಗ್ಯವನ್ನ ಸದೃಢ ಮಾಡ್ತದೆ. ಈಗ ನಮ್ಗೆ ಗೊತ್ತಾಯ್ತು ಬೆಣ್ಣೆಯಿಂದ ಏನೇ ಇನ್ನು ತುಂಬಾ ಉಪಯೋಗಗಳು ಉಂಟು. ನಾನು ಮೇನ್ಲಿ ಏನಿದೆ ಅಂತ ಹೇಳಿ ಹೇಳಿ ಹೇಳ್ತಾ ಇರೋದು, ಮೇನ್ಲಿ ಆಗಿ ನಮ್ಗೆ ವಿಟಮಿನ್ ಎ ಇಂದ ನಮ್ಮ
ಆರೋಗ್ಯ, ಇದು ತ್ವಚೆಯ ಆರೋಗ್ಯ ಇರ್ಬೋದು, ಸ್ಕಿನ್ ಸ್ಕಿನ್ನಿಗೆಲ್ಲ ತುಂಬಾ ಒಳ್ಳೇದು. ವಿಟಮಿನ್ ಇ ಇಂದ ನಮ್ಗೆ ಹೃದಯದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ವಿಟಮಿನ್ ಡಿ ಇಂದ ನಮ್ಮ ಮೂಳೆಯನ್ನು ಸದೃಢ ಮಾಡುವಂತಹ ಒಂದು ಕ್ಯಾಲ್ಸಿಯಂ ಸಮೇತ ಬೆಣ್ಣೆಯಲ್ಲಿದೆ. ಸೊ ನಾವು ಆರೋಗ್ಯದಲ್ಲಿ ಇರ್ಬೇಕಂದ್ರೆ ಸ್ವಲ್ಪ ಬೆಣ್ಣೆಯ ಪ್ರಮಾಣ, ನಾವು ಸೇವಿಸುವಂತ ಪ್ರಮಾಣ ಸ್ವಲ್ಪ ಜಾಸ್ತಿ ಮಾಡ್ಕೊಳ್ಬೇಕು. ಬೆಣ್ಣೆ ಹೇಗೆ ಈಸಿಯಲ್ಲಿ ಮಾಡುದಂತ ಅಂತ ನಾನು ಹೇಳಿ ಬಿಟ್ಟಿದ್ದೇನೆ. ಎಲ್ಲರೂ ಮಾಡ್ಕೊಂಡು ಆದಷ್ಟು ಬೆಣ್ಣೆನ ಸೇವಿಸ್ಲಿಕ್ಕೆ ಪ್ರಯತ್ನ ಮಾಡಿ. ಎಲ್ಲರಿಗೂ ತಿನ್ಲಿಕ್ಕೆ ಆಗದಿದ್ರೆ ಅದು ಎಂತ ಮಾಡೋಕ್ಕಾಗ್ತಿಲ್ಲ, ಬಟ್ ಬೆಣ್ಣೆಯನ್ನ ತಿನ್ಲಿಕ್ಕೆ ಪ್ರಯತ್ನ ಮಾಡಿ.
ಇವಾಗ ನಮ್ಮ ಬೆಣ್ಣೆ ಆಗಿದೆ. ಇದನ್ನ ನಾವು ಒಂದು ಪಾತ್ರದಲ್ಲಿ ಎತ್ತಿ ಇಟ್ಕೊಳ್ಬೇಕು. ಮತ್ತೆ ಇದನ್ನ ನೀವು ಒಂದು ಹದಿನೈದು ದಿನ ತನಕನು ಫ್ರಿಡ್ಜ್ ಅಲ್ಲಿ ಇಟ್ರೆ ತುಂಬಾ ಚಂದದಲ್ಲಿ ಸೇವ್ ಮಾಡಿ ಇಟ್ಕೊಳ್ಬೋದು. ಆದ್ರೆ ನೀವು ಎಂತ ಮಾಡ್ಬೇಕು,
ಬೆಣ್ಣೆದ ಬಗ್ಗೆ ನಾವು ಬೆಣ್ಣೆ ಹೆಂಗ್ ಮಾಡುದು, ಹೆಂಗ್ ತೆಗಿಯುದು ಅಂತೇಳಿ ಹೇಳಿ ಗೊತ್ತಾಯ್ತು. ಮತ್ತೆ ಇನ್ನೊಂದ್ ಎಂತ ಹೇಳಿದ್ರೆ ಬೆಣ್ಣೆಯನ್ನ ಹೆಂಗೆ ಸೇವ್ ಮಾಡಿ ಇಡುದು ಅಂತಾನೂ ಗೊತ್ತಾಯ್ತು. ಮತ್ತೆ ಬೆಣ್ಣೆಯನ್ನ ಹೇಗೆ, ಬೆಣ್ಣೆದು ಉಪಯೋಗ ಅಂದ್ರೆ ವಿಟಮಿನ್ ಇ ಇದೆ, ವಿಟಮಿನ್ ಡಿ ಇದೆ, ವಿಟಮಿನ್ ಇ ಇದೆ, ಮತ್ತೆ ಅದರದಿಂದ ಏನೇನ್ ಬೆನಿಫಿಟ್ಸ್ ಅಂತಾನೂ ಗೊತ್ತಾಯ್ತು. ಬೆಣ್ಣೆಯನ್ನ ಇಡುವಾಗ ಯಾವಾಗ್ಲೂ ಸಮೇತ ಒಂದು ನೋಟ್ ಇದು, ಬೆಣ್ಣೆಯನ್ನ ಇಡುವಾಗ ಯಾವಾಗ್ಲೂ ಸಮೇತ ನೀರೊಳಗೆ ಇಡಿ, ಮತ್ತೆ ಆ ನೀರನ್ನ ಎವ್ರಿ ಟೂ ಡೇಸಿಗೆ ಒಂದ್ಸಲ ಆದ್ರೂ ಆ ನೀರನ್ನ ಚೇಂಜ್ ಮಾಡ್ತಾ ಇರಿ, ಇಲ್ಲ ಅಂದ್ರೆ ಬೆಣ್ಣೆ ಹಾಳಾಗತ್ತೆ. ಮತ್ತೆ ಆದಷ್ಟು ಬೇಗ ಬೆಣ್ಣೆಯನ್ನ ತುಪ್ಪ ಮಾಡ್ಕೊಳ್ಳಿ.
ಪಾತ್ರಕ್ಕೆ ನೀರ್ ಹಾಕಿ ಇಟ್ಕೊಂಬ, ಯಾಕಂದ್ರೆ ಇದ್ರಂಗೆ ನಾವು ಬೆಣ್ಣೆಯನ್ನ ಶೇಖರಿಸಿ ಇಡುವಂತದ್ದು. ಆಮೇಲೆ ನಾವು ಬೆಣ್ಣೆ ಇಲ್ವಾ, ಈಗ ನಾವು ಬೆಣ್ಣೆ ಮುಟ್ಟುವಾಗ ಸ್ವಲ್ಪ ನಮ್ ಕೈ ಸ್ವಲ್ಪ ವೆಟ್ ವೆಟ್ ಇದ್ರೆ ಒಳ್ಳೇದು. ವಾವ್, ಖುಷಿ ಆಯ್ತು. ಇದು ಇಷ್ಟು ಒಂದು ಹದಿನೈದು ದಿನದ ಹಾಲಿನ ಕೆನೆಯಿಂದ ಬಂದಿರುವಂತ ಬೆಣ್ಣೆ ಇದು. ವಾವ್. ಬೆಣ್ಣೆ ತೆಗೆದು ಇದನ್ನ ಇನ್ನೊಂದು ಬೌಲಿಗೆ ಹಾಕ್ತೆ, ಎಂತಕ್ಕಂದ್ರೆ ಇದನ್ನ ಒಂದ್ಸಲ ವಾಶ್ ಮಾಡ್ಕೊಳ್ಬೇಕು ಮತ್ತೆ.